ನಮಸ್ಕಾರ ರೀಪ ಎಲ್ಲರಿಗೂ. ಇವತ್ತು ಭಾರತದ ಒಂದು ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಆಚರಣೆ ಆಗ್ತಾ ಇದೆ. ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದೆ. ಯಾಕಂದರೆ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಇತಿಹಾಸ ಸಾಮ್ರಾಜ್ಯನೂ ಗೊತ್ತಾಗಬೇಕಲ್ಲ ಎಲ್ಲರಿಗೂ. ಪ್ರತಿಯೊಂದು ಜಯಂತಿಗಳು ಮತ್ತು ಪ್ರತಿಯೊಂದು ಮಹಾಪುರುಷರು ಇವತ್ತು ಸಮಾಜಕ್ಕೆ ಏನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಆ ಕೊಡುಗೆಗಳ ಮುಖಾಂತರ ನಾವು ಅವರ ರೀತಿ ನೀತಿ ಸಿದ್ಧಾಂತದ ಆಧಾರದ ಮೇಲೆ ಇವತ್ತು ನಾವು ನಡೆದರೆ ನಮ್ಮ ಜೀವನ ಮತ್ತು ನಮ್ಮ ಸಮಾಜ ಸೇವೆ ಒಂದು ಸಾರ್ವಜನಿಕವಾಗಿ ಮುಡಿಪಾಗಿಟ್ಟಿರುವಂತೆ ಒಂದು ಭಾಸವಾಗುತ್ತೆ ವೀಕ್ಷಕರೇ. ಇವತ್ತು ಯಾಕೆ ಹೇಳಲಿಕ್ಕೆ ಬಂದಿದ್ದೀನಿ ಅಂದರೆ, ಮಹರ್ಷಿ ವಾಲ್ಮೀಕಿಯವರು ಅವ್ರದ್ದೊಂದು ಸಂಕ್ಷಿಪ್ತ ವಿವರ ಹೇಳ್ತಾ ಇದ್ದೀನಿ. ಇವತ್ತು karnataka ರಾಜ್ಯದಲ್ಲಿ ಈ ಎಸ್ ಟಿ ಸಮುದಾಯ ಈ ಎಸ್ ಟಿ ಸಮುದಾಯ ಏನು ಕೊಡುಗೆ ಕೊಟ್ಟಿದೆ, ಯಾವಾಗ ರಾಮಾಯಣವನ್ನು ಜಗತ್ತಿಗೆ ತೋರಿಸಿಕೊಟ್ಟಂಥ ಮಹರ್ಷಿ ವಾಲ್ಮೀಕಿಯವರು ಅವರ ಸಿದ್ಧಾಂತದ ಮೇಲೆ ಇವತ್ತು ವಾಲ್ಮೀಕಿ ಜನಾಂಗ karnataka ಮತ್ತು ದೇಶದಲ್ಲಿ ಏನೇನು ಕೊಡುಗೆಗಳನ್ನ ಕೊಟ್ಟಿದೆ, ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಅದನ್ನು ಇವತ್ತು ಹೇಳಿಕ್ಕೆ ಬಂದಿದ್ದೇನೆ ವೀಕ್ಷಕರೇ. ಎಷ್ಟೊಂದು ಕಷ್ಟ ಕಾಲದಲ್ಲಿ ಇರುವಂಥ ಈ ಜನಾಂಗ, ಗುಡ್ಡಗಾಡದಲ್ಲಿ ವಾಸಿಸುವಂಥ ಜನಾಂಗ ಇವತ್ತು ಅವರು ಸಮಾಜ ಸೇವೆಯ ಮುಖಾಂತರ ಅಲ್ಪ ಜನ ಇದ್ದರೂ ಇವತ್ತು ಜಗತ್ತಿಗೆ ಮಾದರಿಯಾಗಿದ್ದಾರೆ. ಇವತ್ತು ರಾಜಕೀಯ ರಂಗದಲ್ಲಿ ಇವತ್ತು karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವಂಥ ಒಂದು ಸಾಮ್ರಾಜ್ಯ ನಿರ್ಮಾಣ ಮಾಡಿದಂಥ ಆದಿ ಕವಿ ರಾಮಾಯಣ ಬರೆದಂಥ ಮಹರ್ಷಿ ವಾಲ್ಮೀಕಿಯ ವಂಶಾವಳಿಯಿಂದ ಬಂದಂಥ ಈ ಕುಟುಂಬ ಮತ್ತು ರಾಜ್ಯದ ಅನೇಕ ರಾಜಕಾರಣಿಗಳು ವಾಲ್ಮೀಕಿ ಅವರಿದ್ದಾರೆ. ಅವ್ರ ಬಗ್ಗೆ ಹೇಳಿಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಈಗ ವಾಲ್ಮೀಕಿ ಅವ್ರ ಬಗ್ಗೆ ಒಂದು ಸಂಕ್ಷಿಪ್ತ ವಿವರ ಹೇಳ್ತೀನಿ ನೋಡಿ. ಕೂಜತಂ ರಾಮ ರಾಮೇತಿ ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಭಾರತದ ಮೊಟ್ಟ ಮೊದಲ ಮಹಾಕಾವ್ಯ ರಾಮಾಯಣವನ್ನು ರಚಿಸಿದ ಆದಿಕವಿ ರಾಮಾಯಣವು ಭಾರತೀಯರ ಜೀವನ ಚರಿತ್ರೆಯನ್ನು ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಮಹಾಕಾವ್ಯವಾಗಿದೆ. ನೋಡಿ ವೀಕ್ಷಕರೇ, ಮಹರ್ಷಿ ವಾಲ್ಮೀಕಿಯು ರಾಮಾಯಣದಲ್ಲಿ ಭರತಖಂಡದಲ್ಲಿನ ಅರಣ್ಯಗಳು ಮತ್ತು ಪರ್ವತಗಳು, ನದಿಗಳು, ಸರೋವರಗಳು, ಸಮುದ್ರಗಳು ಮತ್ತು ಜಲಪಾತಗಳ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸಿದ್ದಾರೆ. ನೋಡಿ, ವಿವಿಧ ಪಾತ್ರಗಳ ಮುಖಾಂತರ ಕೌಟುಂಬಿಕ ಮೌಲ್ಯಗಳು ಮತ್ತು ಆದರ್ಶ ವ್ಯಕ್ತಿಯ ಗುಣಲಕ್ಷಣಗಳನ್ನು ಮನೋಜ್ಞವಾಗಿ ಚಿತ್ರಿಸಿದ್ದಾರೆ. ರಾಮಾಯಣ ಮಹಾಕಾವ್ಯದಲ್ಲಿ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವದಂಥ ಮೌಲ್ಯಗಳನ್ನು ಎತ್ತಿ ಹಿಡಿಯಲಾಗಿದೆ. ಮಮತೆ, ಸಮತೆ, ಭಾತೃತ್ವ, ತ್ಯಾಗ, ದೇಶಪ್ರೇಮ, ಅಳಿಲು ಸೇವೆ, ಪಿತೃವಾಕ್ಯ ಜನಮಾನಸದಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದಿದ್ದಾರೆ. ಇದಕ್ಕೆ ಪೂರಕವಾಗಿ ವಾಲ್ಮೀಕಿ ರಾಮಾಯಣದ ಪ್ರಾರಂಭದಲ್ಲಿ ಈ ರೀತಿ ಉಲ್ಲೇಖಿಸಲಾಗಿದೆ ವೀಕ್ಷಕರೇ. ಯಾವತ್ತ ಸಾಸಂತಿಗಿರಯ ಸರಿತಸ್ಯ ಮಹಿತಲೆ ತಾವಾದ್ ರಾಮಾಯಣ ಕಥಾಲೋಕೇಶು ಪ್ರಚರಿಷ್ಯತಿ. ಎಲ್ಲಿಯವರೆಗೆ ಭೂಮಿಯಲ್ಲಿ ಪರ್ವತ ಸಮುದ್ರ ನದಿಗಳಿರುತ್ತವೆಯೋ ಅಲ್ಲಿಯವರೆಗೆ ರಾಮಾಯಣ ಕಾವ್ಯ ಲೋಕದಲ್ಲಿ ಪ್ರಚಲಿತ ಇರುತ್ತದೆ. ಆದ್ದರಿಂದ ಸೂರ್ಯ ಚಂದ್ರರಿರುವವರೆಗೆ ರಾಮಾಯಣ ಮಹಾಕಾವ್ಯವು ಜಗತ್ತಿನಲ್ಲಿ ಅಮರ ಕಾವ್ಯವಾಗಿರುತ್ತದೆ. ಇಂಥ ವಿಶ್ವಮಾನ್ಯ ಮಹಾಗ್ರಂಥವನ್ನು ರಚಿಸಿದ ಮಹಾನ ಕೊಡುಗೆಯನ್ನು ನೀಡಿದ ಮಹಾನ್ ದಾರ್ಶನಿಕ ಆದಿಕವಿ ರಾಮಾಯಣಕರ್ತ ಮಹರ್ಷಿ ವಾಲ್ಮೀಕಿಯು ಅಮರ ಕವಿಯಾಗಿರುತ್ತಾರೆ. ಇಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಅಂಗವಾಗಿ ಸರ್ವರಿಗೂ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಮ್ಮ ವೀಕ್ಷಕರ ಪರವಾಗಿ ಹಾರ್ದಿಕ ಶುಭಾಶಯಗಳು. ಶುಭೋದಯ. ಮಮತೆ, ಸಮತೆ, ಭಾತೃತ್ವ, ತ್ಯಾಗ, ದೇಶಪ್ರೇಮ, ಅಳಿಲು ಸೇವೆ, ಪಿತೃವಾಕ್ಯ ಪರಿಪಾಲನೆ ಮುಂತಾದ ಹಲವಾರು ಮಾನವೀಯ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಪ್ರತಿಪಾದಿಸಲಾಗಿದೆ. ಇಂಥ ಅನನ್ಯವಾದ ರಾಮಾಯಣ ಮಹಾಕಾವ್ಯವನ್ನು ರಚಿಸಿದ ಮಹರ್ಷಿ ವಾಲ್ಮೀಕಿಯನ್ನು ಕವಿಗಳ ಕವಿಯೆಂದು ಮಹಾಕವಿ ಕಾಳಿದಾಸ ಗೌರವಿಸಿದ್ದಾನೆ. ವೀಕ್ಷಕರೇ ನೋಡಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ರಾಷ್ಟ್ರಕವಿ ಕುವೆಂಪುರವರು ರಾಮಾಯಣದಂಥ ಮಹಾಕಾವ್ಯ ಮತ್ತು ವಾಲ್ಮೀಕಿಯಂಥ ಮಹಾಕವಿ ನಮಗೆ ದೊರೆತಿರುವುದು ಭುವನದ ಭಾಗ್ಯ ಎಂದು ಬಣ್ಣಿಸಿದ್ದಾರೆ. ಸಂಸ್ಕೃತದಲ್ಲಿ ರಚಿಸಲಾಗಿರುವ ರಾಮಾಯಣ ಮಹಾಕಾವ್ಯವು ಇಪ್ಪತ್ತು ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿದೆ. ವಾಲ್ಮೀಕಿಯು ಕವಿಕುಲದ ಗುರುವಾಗಿ ಹಲವಾರು ಕವಿಗಳಿಗೆ ಮತ್ತು ಸಾಹಿತಿಗಳಿಗೆ ಸ್ಫೂರ್ತಿಯ ನೆಲೆಯಾಗಿದ್ದಾರೆ. ವಾಲ್ಮೀಕಿ ರಾಮಾಯಣದ ಆಧಾರದ ಮೇಲೆ ವಿವಿಧ ಭಾಷೆಗಳಲ್ಲಿ ಕಾವ್ಯ, ನಾಟಕ, ಕಾದಂಬರಿ ಮತ್ತು ಕಥೆಗಳನ್ನು ಅನೇಕರು ರಚಿಸಿದ್ದಾರೆ. ಇಂದಿಗೂ ಸಹ ರಾಮಾಯಣ ಮಹಾಕಾವ್ಯವು ಜಗತ್ತಿನಲ್ಲಿ ಸತ್ವಯುತವಾದ ಮತ್ತು ಮಹಾ ಮೌಲ್ಯಯುತವಾದ ಸಾಹಿತ್ಯ ಸೃಷ್ಟಿಗೆ ಕಾರಣೀಭೂತವಾಗಿದೆ. ಅನೇಕರು ರಚಿಸಿದ್ದಾರೆ. ಇಂದಿಗೂ ಸಹ ರಾಮಾಯಣ ಮಹಾಕಾವ್ಯವು ಜಗತ್ತಿನಲ್ಲಿ ಸತ್ಯಯುತವಾದ ಮತ್ತು ಮೌಲ್ಯಯುತವಾದ ಸಾಹಿತ್ಯ ಸೃಷ್ಟಿಗೆ ಪ್ರೇರಣೆಯಾಗಿದೆ. ಜಗತ್ತಿನ ಪ್ರಸಿದ್ಧ ರಾಮಾಯಣ ಮಹಾಕಾವ್ಯ ಮತ್ತು ಅದರ ಕರ್ತ ಮಹರ್ಷಿ ವಾಲ್ಮೀಕಿಯು ಅನಾದಿ ಕಾಲದಿಂದಲೂ ವರ್ತಮಾನದವರೆಗೆ ನಿರಂತರವಾಗಿ ಅಪಾರ ಜನಪ್ರಿಯತೆಯನ್ನು ಹೊಂದಿದ್ದು ಜನಮಾನಸದಲ್ಲಿ ಶಾಶ್ವತ ಸ್ಥಾನವನ್ನು ಪಡೆದಿದ್ದಾರೆ. ವೀಕ್ಷಕರೇ, ಇದಕ್ಕೆ ಪೂರಕವಾಗಿ ವಾಲ್ಮೀಕಿ ರಾಮಾಯಣದ ಪ್ರಾರಂಭದಲ್ಲಿ ಈ ರೀತಿ ಉಲ್ಲೇಖಿಸಲಾಗಿದೆ. ಯಾವತ್ತು ಸಾಸಂತ್ಯಗಿರಯ ಸರಿಸಸ್ಯ ಮಹಿತಲೆ ತಾವಾದ್ರಾಮಾಯಣ ಕಥಾಲೋಕೇಶು ಪ್ರಚರಿಷ್ಯತಿ. ಎಲ್ಲಿಯವರೆಗೆ ಭೂಮಿಯಲ್ಲಿ ಪರ್ವತ ಸಮುದ್ರ ನದಿಗಳಿರುತ್ತವೆಯೋ ಅಲ್ಲಿಯವರೆಗೆ ರಾಮಾಯಣ ಅಜರಾಮರ. ವೀಕ್ಷಕರೇ ನೋಡಿ, ಇಂಥ ಮಹಾಕವಿಗಳ ಇತಿಹಾಸ ನಿಮಗೆ ಗೊತ್ತು. ಮುಂದೆ ಲವಕುಶ ಇತಿಹಾಸ ನಿಮಗೆ ಗೊತ್ತಿದೆ, ಸೀತಾ ಅವರು ಏನು ಪರಿಸ್ಥಿತಿಯಾಗಿತ್ತು ಗೊತ್ತಿದೆ. ರಾಮಾಯಣ ಮಹಾ ನೀವೆಲ್ಲವನ್ನ ಓದಿದವರು ಇರ್ತೀರಾ, ಅದರ ಬಗ್ಗೆ ಸಂಕ್ಷಿಪ್ತದಲ್ಲಿ ಇವತ್ತು ನಾನು ಹೇಳಿಕ್ಕೆ ಬಂದಿದ್ದೇನೆ. ಈ ಮಹರ್ಷಿ ವಾಲ್ಮೀಕಿಯ ವಂಶಸ್ಥದಿಂದ ಬಂದಂಥ ಆ ಜನರು ಇವತ್ತು karnataka ರಾಜ್ಯದಲ್ಲಿ ಇವತ್ತು ಏನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನು ಹೇಳಬೇಕಲ್ಲ ನಾನು. ನೋಡಿ, ರಾಯಚೂರದಲ್ಲಿ ವೆಂಕಟೇಶ್ ನಾಯಕ್ ಎಸ್ ಟಿ ಸಮುದಾಯದಿಂದ ಬಂದವರು, ಅಮರೇಶ್ ನಾಯಕ್ ಎಸ್ ಟಿ ಸಮುದಾಯದಿಂದ ಬಂದವರು, ಸುರ್ಪುರದಿಂದ ರಾಜುಗೌಡ ಎಸ್ ಟಿ ಸಮಾಜದಿಂದ ಬಂದವರು, ಉಗ್ರಪ್ಪ ಎಸ್ ಟಿ ಸಮಾಜದಿಂದ ಬಂದವರು, ಶ್ರೀರಾಮುಲು ಎಸ್ ಟಿ ಸಮುದಾಯದಿಂದ ಬಂದವರು. ಎಷ್ಟೆಷ್ಟು ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅಲ್ಲಿಂದ ದಕ್ಷಿಣದಿಂದ ಬರುವಾಗ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ karnataka ರಾಜ್ಯದಲ್ಲಿ ಒಂದು ಈ ವಾಲ್ಮೀಕಿ ಜನಾಂಗ ಇತಿಹಾಸ ಮತ್ತು ಸಾಮ್ರಾಜ್ಯ ನಿರ್ಮಾಣ ಮಾಡಿದ್ದು ನಿಮಗೆ ಅನೇಕ ಬಾರಿ ನಾನು ಹೇಳಿದ್ದೀನಿ, ಈಗ ಮತ್ತೆ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಆ ಸಾಮ್ರಾಜ್ಯ ನಿರ್ಮಾಣ ಮಾಡಿದಂಥ ಸೃಷ್ಟಿಕರ್ತರಾದಂಥ ಶ್ರೀ ದಿವಂಗತ ಸ್ವರ್ಗವಾಸಿ ಲಕ್ಷ್ಮಣರಾವ್ jarkiholi. ವೀಕ್ಷಕರೇ, ಇದು ಬಹಳ ಕುತೂಹಲಕಾರಿ ವಿಷಯ ಇದೆ. ಈ ಜನಾಂಗ ಎಷ್ಟೊಂದು ಕಡುಬಡತನದಿಂದ ಬಂದು ಇವತ್ತು ರಾಜ್ಯ ದೇಶದಲ್ಲಿ ಒಂದು ರಾಜಕೀಯ ಚುಕ್ಕಾಣಿ ಹಿಡಿದು ಅವರ ಸಮಾಜದ ಜನರಿಗೆ ಒಂದು ಆದರ್ಶ ಪ್ರಾಯ ಶೈಕ್ಷಣಿಕ ಮತ್ತು ರಾಜಕೀಯ ರಂಗಗಳನ್ನು ಇವತ್ತು ವೇದಿಕೆ ನಿರ್ಮಾಣ ಮಾಡಿಕೊಟ್ಟಂಥ ಕೋಟ್ಯಾಂತರ ರೂಪಾಯಿಗಳನ್ನು ಇವತ್ತು ಸಮಾಜ ಸೇವೆಗೆ ಮೀಸಲಿಟ್ಟಂಥ ಕುಟುಂಬ jarkiholi ಕುಟುಂಬ. ವೀಕ್ಷಕರೇ, ಆ jarkiholi ಕುಟುಂಬ ವಾಲ್ಮೀಕಿ ಜನಾಂಗದಿಂದ ಬಂದಂಥ ಕುಟುಂಬ ಅನ್ನೋದು ಇಲ್ಲಿ ವಿಶೇಷವಾಗಿದೆ. ಆದರೆ ಅವರು ಯಾವಾಗಲೂ jarkiholi ಕುಟುಂಬ ಸಮಾನತೆಯ ಸಾಕಾರ ಮೂರ್ತಿಯಾಗಿ ಇಲ್ಲಿ ಬೆಳೀತಾ ಇದ್ದಾರೆ. karnataka ರಾಜ್ಯದಲ್ಲಿ ಸರ್ಕಾರ ಬೇಕಾದರೆ jarkiholi ಕುಟುಂಬ ಬೇಕು, ಆರ್ಥಿಕವಾಗಿ ಬೇಕಾದರೆ jarkiholi ಕುಟುಂಬ ಬೇಕು, ಸಾಮಾಜಿಕ ಶೈಕ್ಷಣಿಕವಾಗಿ ಬೇಕಾದರೆ ಇವತ್ತು jarkiholi ಕುಟುಂಬ ಬೇಕು. ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ, ಯಾವುದೇ ಒಂದು ಸೇವೆ ಬೇಕಾದರೆ jarkiholi ಕುಟುಂಬವನ್ನು ನೆನೆಸಿದರೆ ಅಲ್ಲಿ ತಕ್ಷಣ ಪರಿಹಾರ ಅನ್ನೋದು ಒಂದು ವಾಲ್ಮೀಕಿ ಸಮುದಾಯ ಇಷ್ಟೊಂದು ಸಮಾಜ ಸೇವೆ karnataka ದಲ್ಲಿ ಮಾಡ್ತಾ ಇದೆ ಅಂದರೆ ಅದಕ್ಕೆ ಪ್ರಮುಖ ಕಾರಣೀಭೂತ ಅಲ್ಲಿ jarkiholi ಕುಟುಂಬದ ಒಂದು ಮಾಣಿಕ್ಯ, jarkiholi ಕುಟುಂಬದ ಒಂದು ಮಾಸ್ಟರ್ ಮೈಂಡ್ ಚಾಣಕ್ಯ ಅಂದರೆ satish jarkiholi, ಹಿರಿಯಣ್ಣ ramesh jarkiholi, balachandra jarkiholi, ಶೈಕ್ಷಣಿಕ ರಂಗದಲ್ಲಿ ಕ್ರಾಂತಿ ಮಾಡಿದಂಥ ಭೀಮ್ಶಿ jarkiholi, ಸಾಮಾಜಿಕ ಚಟುವಟಿಕೆಯಲ್ಲಿ ಉದ್ಯೋಗಪತಿಯಾದಂಥ ಲಖನ್ jarkiholi, ಇವರೆಲ್ಲರೂ ಇವತ್ತು Gokak ತಾಲೂಕಿನಿಂದ ಇವತ್ತು karnataka ರಾಜ್ಯ ಮತ್ತು ಪಾರ್ಲಿಮೆಂಟನ್ನು ತನ್ನ ಸಮಾಜದ ಮುಖಿಯಾಗಿ ಇವತ್ತು ಬೆಳಗ್ತಾ ಇದ್ದಾರೆ ಅಂದರೆ ಎಷ್ಟೊಂದು ಹೆಮ್ಮೆ ಅಲ್ವಾ? ಎಷ್ಟೊಂದು ನಮ್ಮಿಂದ ಇಲ್ಲಿ Gokak ತಾಲೂಕಿನಿಂದ ನೋಡಿ, ಚಂದ್ರಶೇಖರ್ ಗುಡ್ಡಾಕಾಯು, ಎಲ್ ಎಸ್ ನಾಯ್ಕ್, ಚಂದ್ರಶೇಖರ್ ನಾಯ್ಕ್, ಇವತ್ತು ಮೂರು ಸಹೋದರರು jarkiholi ಕುಟುಂಬದಲ್ಲಿ ಶಾಸಕರಿದ್ದಾರೆ. ಇನ್ನೂ ನಾಲ್ಕು ಜನ ಆಗ್ತಾ ಇದ್ದಾರೆ. ಒಟ್ಟಾರೆ ಒಂದೇ ಕುಟುಂಬದಲ್ಲಿ ಏಳರಿಂದ ಎಂಟು ಶಾಸಕರಾಗುವಂಥ ಗಿನ್ನೀಸ್ ರಿಕಾರ್ಡ್ karnataka ದಿಂದ ವಾಲ್ಮೀಕಿ ಜನಾಂಗ ಇವತ್ತು karnataka ಕ್ಕೆ ಒಂದು ಹೊಸ ದಿಕ್ಕ ಮತ್ತು ಹೊಸ ದೀಪವನ್ನ, ಹೊಸ ದಾರಿ ದೀಪವನ್ನ ಸಾಮಾಜಿಕ ಚಟುವಟಿಕೆ ಮುಖಾಂತರ ತೋರಿಸಲಿಕ್ಕೆ ಸನ್ನದ್ಧರಾಗಿದ್ದಾರೆ. jarkiholiಯ ಹನ್ನೊಂದು ಹುಲಿಗಳ ಬಗ್ಗೆ ಹೇಳಿದ್ದೆ, ಇವತ್ತು ಎಂಟು ಹುಲಿಗಳು ಇವತ್ತು ವಿಧಾನಸಭೆ ಪ್ರವೇಶ ಮಾಡಲಿಕ್ಕೆ ತುದಿಗಾಲ್ ಮೇಲೆ ನಿಂತಿದ್ದಾರೆ. ಅವರ ಚಿಕ್ಕ ವಯಸ್ಸಿನ ಮಕ್ಕಳು ನೋಡಿ ಇವತ್ತು ಪ್ರಿಯಾಂಕಾ ರಾಜಕೀಯ ರಂಗಕ್ಕೆ ಬರ್ತಾ ಇದ್ದಾರೆ ಸಾಮಾಜಿಕ ಚಟುವಟಿಕೆ ಮುಖಾಂತರ. ರಾಹುಲ್ jarkiholi ನೋಡಿ ಈಗಾಗಲೇ ಯಮಕನಮರಡಿ ಕ್ಷೇತ್ರದ ಶಾಸಕ ಅಂತ ಘೋಷಣೆ ಮಾಡಿದ್ದಾರೆ. ಅವರ ಜೊತೆ ಜೊತೆ ಸನತ್ ಬರ್ತಾ ಇದ್ದಾರೆ, ಅಮರ್ನಾಥ್ ಬರ್ತಾ ಇದ್ದಾರೆ, ಸರ್ವೋತ್ತಮ್ ಬರ್ತಾ ಇದ್ದಾರೆ, ಆದಿತ್ಯ ಬರ್ತಾ ಇದ್ದಾರೆ. ಇನ್ನೂ ಅನೇಕ ಹುಲಿಗಳು ಅವರು ತಮ್ಮ ವಯಸ್ಸಿನ ಅನುಗುಣವಾಗಿ ಶಾಸಕ ಮತ್ತು ಪಾರ್ಲಿಮೆಂಟ್ದಲ್ಲಿ ಎಂ ಪಿ ಆಗುವಂಥ ಯೋಗ್ಯತೆ ಇವತ್ತು ವಾಲ್ಮೀಕಿ ಜನಾಂಗದ ಒಂದೇ ಕುಟುಂಬದಲ್ಲಿ ಏಳರಿಂದ ಎಂಟು ಶಾಸಕರು ಒಂದು ಎಂ ಪಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ಈ ರಿಕಾರ್ಡನ್ನು ಇವತ್ತು ಭಾರತ ದೇಶದಲ್ಲಿ ಯಾರೂ ಮುರಿಲಿಕ್ಕೆ ಸಾಧ್ಯವಿಲ್ಲ. ಈ ಕುಟುಂಬ ಏನು ಕೊಡುಗೆ ಕೊಟ್ಟಿದೆ ವಾಲ್ಮೀಕಿ ಸಮಾಜಕ್ಕೆ ಅಂದರೆ ಅದನ್ನು ನೀವು ರಾಜನಹಳ್ಳಿಯಲ್ಲಿ ಹೋಗಿ ಸ್ವತಃ ನೋಡ್ಬೋದು. ರಾಮುಲು ಅವರು ಇದ್ದಾರೆ, ವೆಂಕಟೇಶ್ ನಾಯಕ್ ಅವರು ಎಂ ಪಿ ಇದ್ದರು, ಅಲ್ಲಿ ಉಗ್ರಪ್ಪ ಇದ್ದರು. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿ ರಾಜನಹಳ್ಳಿಯಲ್ಲಿ ಅನೇಕ ರೀತಿಯ ಸಾಮಾಜಿಕ ಚಟುವಟಿಕೆ ಮುಖಾಂತರ ಒಂದು ಪೀಠಾಧಿಪತಿಯನ್ನು ತಯಾರು ಮಾಡಿದಂಥ ಶ್ರೇಯಸ್ಸು jarkiholi ಕುಟುಂಬಕ್ಕೆ ಸಲ್ಲಬೇಕು ವೀಕ್ಷಕರೇ. jarkiholi ಕುಟುಂಬ ಈ ತುಳಿತಕ್ಕೊಳಗಾದ ಜನರ ಬಗ್ಗೆ ಎಷ್ಟೊಂದು ಕಾಳಜಿಪೂರ್ವಕವಾಗಿ ಇವತ್ತು ಸಮಾಜ ಸೇವೆಯ ಮುಖಾಂತರ ಯಾವುದೇ ಜಾತಿ ಧರ್ಮವಿಲ್ಲದೆ ತಮ್ಮದೇ ಜಾತಿಗೆ ಅಂಟುಕೊಳ್ಳದೆ ಅನೇಕ ಜಾತಿಯವರ ಜೊತೆ ಸಾಮರಸ್ಯ ಕಾಪಾಡಿದಂಥ ಈ ಕುಟುಂಬಕ್ಕೆ ಲೈಕ್ ಕೊಡಲೇಬೇಕಲ್ಲ ನೀವು. ರಾಮಾಯಣದ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಇತಿಹಾಸವನ್ನು ನಾನು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಅವರ ತ್ಯಾಗ ಬಲಿದಾನಗಳು ಇವತ್ತು ನಮ್ಮ ತಲೆ ಮೇಲೆ ಇರಬೇಕು, ಅವರ ಆಶೀರ್ವಾದ ಇವತ್ತು ಅವರ ಧ್ಯೇಯ ಉದ್ದೇಶಗಳೊಂದಿಗೆ ನಾವು ಇವತ್ತು ಮುನ್ನುಗ್ಗಬೇಕಾಗಿದೆ. ಆದರೆ ಆ ವಾಲ್ಮೀಕಿ ಜನಾಂಗದ ಇವತ್ತು ಎಷ್ಟೊಂದು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಸಮಾಜ ಸೇವೆಯಲ್ಲಿ, ಎಷ್ಟು ಆಸ್ಪತ್ರೆಗಳ ಸೇವೆಗೆ ಅವರು ತಲ್ಲೀನರಾಗಿದ್ದಾರೆ. ಮಹಾಮಾರಿ ರೋಗದಲ್ಲಿ ನೋಡಿ jarkiholi ಕುಟುಂಬ ಎಷ್ಟೊಂದು ಸಾಧನೆ ಮಾಡಿತು. ಅರಬಾವಿ ಕ್ಷೇತ್ರದಲ್ಲಿ ಯಾವುದೇ ಜಾತಿ ಭೇದವನ್ನು ಮರೆತು ಪ್ರತಿ ಹದಿನೈದು ದಿನಕ್ಕೆ ಆಗುವಂಥ ಆಹಾರ ಧಾನ್ಯಗಳನ್ನ ವಿತರಣೆ ಮಾಡಿ ಒಂದು ದಾಖಲೆ ನಿರ್ಮಿಸಿದಂಥ balachandra jarkiholi ಅರಬಾವಿ ಕ್ಷೇತ್ರದಿಂದ ವಾಲ್ಮೀಕಿ ಕುಟುಂಬದಿಂದ ಅವರು ಎಮ್ ಎಲ್ ಎ ಆಗಿದ್ದಾರೆ. ಯಮಕನಮರಡಿಯಿಂದ satish jarkiholi ಆರಿಸಿ ಬರ್ತಾರೆ. Gokak ನಗರದಿಂದ ಕ್ಷೇತ್ರದಿಂದ ramesh jarkiholi ಅವರು ಆರಿಸಿ ಬರ್ತಾರೆ. ಅವರ ಜೊತೆಗೆ ಅವರ ಅಳಿಯಂದರಾದ ನೋಡಿ ಅಂಬಿರಾವ್ ಪಾಟೀಲ್ ಶಾಸಕ ಇರಲಿಲ್ಲ ಅಂದರೂ ಜನಸೇವೆಗೆ ನಾನು ಮುಂದಿರ್ತೀನಿ ಅಂತ ಕಚೇರಿಯಲ್ಲಿ ಯಾವಾಗಲೂ ಲಭ್ಯರಿರ್ತಾರೆ. ಅವರು ಸುಖ ದುಃಖಗಳಿಗೆ ಸ್ಪಂದಿಸ್ತಾರೆ. ಇಂಥ ಒಂದು jarkiholi ಕುಟುಂಬದ ಸಾಮ್ರಾಜ್ಯ ಇವತ್ತು ಅವರ ಮಕ್ಕಳ ಮೇಲೆಯೂ ಸಹಿತ ಒಂದು ಅವರ ತಂದೆ ತಾಯಿಗಳ ಪ್ರೇರಣೆಯೊಂದಿಗೆ ಅವರ ಎಲ್ಲರ ಆದರ್ಶ ಅನುಗುಣವಾಗಿ ಇವತ್ತು ರಾಜ್ಯದಲ್ಲಿ ಒಂದು ಜೈಬೇರಿ ಬಾರಿಸಿ ಒಂದೇ ಕುಟುಂಬದಿಂದ ಎಂಟು ಜನ jarkiholi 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 ಅಂತ ವಿಧಾನಸಭೆದ ಒಳಗಡೆ ಹೋದರೆ ಸ್ಪೀಕರ್ ತಲೆ ಎತ್ತಿ ನೋಡಬೇಕು. ರಾಜ್ಯಪಾಲರ ಮುಂದೆ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ Gokak ವಾಲ್ಮೀಕಿ ಜನಾಂಗದ ಒಂದು ಕುಟುಂಬ ಇವತ್ತು ರಾಜ್ಯದ ರಾಜಕಾರಣದಲ್ಲಿ ಒಂದು ಬೆಳಕಾಗಿ ಪ್ರಜ್ವಲವಾಗಿ ಬೆಳಗುತ್ತಿದೆ ಅನ್ನೋದು ನಾವು ಎಲ್ಲರೂ ಇವತ್ತು ತಲೆ ಎತ್ತಿ ನೋಡುವಂಥ ಪರಿಸ್ಥಿತಿ ಇನ್ನು ಕೆಲವೇ ದಿನಗಳಲ್ಲಿ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ನಾವು ಇಂಥ ಮಹಾನ್ ಮಹರ್ಷಿ ವಾಲ್ಮೀಕಿಯವರ ಆದರ್ಶ ಧ್ಯೇಯಗಳನ್ನು ಪರಿಪಾಲನೆ ಮಾಡಬೇಕು. ಅವರ ರೀತಿ ನೀತಿಯಂತೆ ನಾವು ನಡೆಯಬೇಕು. ಪ್ರತಿಯೊಂದು ನಮ್ಮ ಜೀವನದಲ್ಲಿ ಸಮಾಜ ಸೇವೆಗೆ ಒಂದು ಮೂವತ್ತು ಪರ್ಸೆಂಟ್ ನಾವು ಮೀಸಲಿಟ್ಟರೆ ಸಮಾಜ ಸುಧಾರಣೆ ಆಗುತ್ತೆ. ವಾಲ್ಮೀಕಿ ಜನಾಂಗದ ಇವತ್ತು ಸುಧಾರಣೆಗೋಸ್ಕರ ಇವ್ರೇನು ಕಷ್ಟಪಟ್ಟಿದ್ದಾರೆ ಈ ಕುಟುಂಬ, ಅವ್ರ ಜೊತೆ ಇನ್ನಿತರ ಧರ್ಮದವರು ಸಹಿತ ತಮ್ಮ ತಮ್ಮ ಸಮಾಜದ ಏಳಿಗೆಗಾಗಿ ಸಂಘಟನೆಯ ಮುಖಾಂತರ ಇವತ್ತು ನಾವು ಹೋರಾಟ ಮಾಡಿದರೆ ಇವತ್ತು ನೋಡಿ ವಾಲ್ಮೀಕಿ ಜನಾಂಗ ಏಳೂವರೆ ಪರ್ಸೆಂಟೇಜು ಇವತ್ತು ಮೀಸಲಾತಿಗಾಗಿ ಕೂಗೆಬ್ಬಿಸಿದ್ದಾರೆ. ಅದನ್ನು ಬಸವರಾಜ ಬೊಮ್ಮಾಯಿಯವರು ಈಗ ತಕ್ಷಣ ಅದನ್ನು ಸ್ಪಂದಿಸಲಿಕ್ಕೆ ಮುಂದುಗಾಲು ಹಾಕಿದ್ದಾರೆ. ಏಳೂವರೆ ಪರ್ಸೆಂಟು ಆ ಜನಾಂಗಕ್ಕೆ ಸಿಗಬೇಕು. ಯಾಕೆ ಸಿಗಬೇಕು ಅಂದರೆ ಅವರು ಗುಡ್ಡಗಾಡಿನಲ್ಲಿ ಜನಾಂಗ, ಅನಕ್ಷರಸ್ಥ ಜನಾಂಗ, ಅವರನ್ನು ಎಲ್ಲರನ್ನೂ ಒಂದು ವಾಹಿನಿಗೆ ತಂದು Satish Jarkiholi Nayak student federation ಅಂತ ಒಂದು ರಾಜ್ಯಾದ್ಯಂತ ತನ್ನ ಸ್ವಂತ ಖರ್ಚಿನಿಂದ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಹಾಸ್ಟೆಲ್ ವ್ಯವಸ್ಥೆ ಮಾಡಿ ವೇತನಗಳನ್ನು ಸಹಿತ ನೀಡಿ ಇವತ್ತು ಶಿಕ್ಷಣದಲ್ಲಿ ಕ್ರಾಂತಿ ಮಾಡಿ ನಾಯಕ್ ಸ್ಟೂಡೆಂಟ್ ಫೆಡರೇಷನ್ ಅಂತ ಒಂದು ಸ್ಥಾಪನೆ ಮಾಡಿದ್ದು ನಿಮಗೆಲ್ಲರಿಗೂ ಗೊತ್ತಿದೆ ವೀಕ್ಷಕರೇ. ನಾಯಕ್ ಸ್ಟೂಡೆಂಟ್ ಫೆಡರೇಷನ್ ಆದ ನಂತರ ಕೇವಲ ಅಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮಾತ್ರ, ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಅಡ್ಮಿಷನ್ ಸಿಗುತ್ತೆ ಅಂತ ಯಾರೋ ಒಬ್ಬರು ಹೇಳಿದಾಗ ಅಲ್ಲಿ ಪರಜಾತಿಯವರಿಗೂ ಸಹಿತ ಪ್ರವೇಶ ಪ್ರಾರಂಭ ಮಾಡಿದಂಥ ಧೀಮಂತ ಕುಟುಂಬ ಇದು jarkiholi ಕುಟುಂಬ. ಇವತ್ತು ಸರ್ವ ಜ ಜನಾಂಗದವರ ಜೊತೆ ಸಾಮರಸ್ಯ ಕಾಪಾಡಿಕೊಂಡು ಸಮಾನತೆಯ ದಾರಿ ಹಿಡಿದು ಮೌಢ್ಯತಾ ನಿವಾರಣೆಗಾಗಿಯೂ ಸಹಿತ ಇವತ್ತು ರಾಜ್ಯಾದ್ಯಂತ ಇವತ್ತು ಏನು ಮಾಡ್ತಾ ಇದ್ದಾರೆ ಅವರು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಯನ್ನು ಸಹಿತ ಪ್ರತಿ jarkiholi ಕುಟುಂಬ ಎಲ್ಲಿಂದ ಬಂತು, ಎಲ್ಲಿಂದ ಮುಂದುವರೆದು ಬಂತು, ಯಾವ ರೀತಿ ಬಂತು jarkiholi ಕುಟುಂಬ ಅನ್ನೋದು ಈ ನಾನು ಒಂದು ನೂರು ವಿಡಿಯೋಗಳನ್ನು ಮುಖಾಂತರ ಮಾಡಿದ್ದೀನಿ. ಒಂದು ಟ್ಯೂಬ್ಲೈಟ್ ರಾಜಕಾರಣದಿಂದ ಇವತ್ತು satish jarkiholi, ramesh jarkiholi, balachandra jarkiholi, ಭೀಮಶಿ jarkiholi, ಲಕ್ಕನ್ jarkiholi ಇವರೆಲ್ಲರೂ ಏನು ತ್ಯಾಗ ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ ಮತ್ತು ಸರ್ವ ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ನಿಮಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಮಹರ್ಷಿ ವಾಲ್ಮೀಕಿಯ ಜಯಂತಿಯ ಅನುಗುಣವಾಗಿ ಈ ಕುಟುಂಬವನ್ನು ಸ್ಮರಿಸುವಂಥ ಕಾಲ ನಮಗೆ ಬಂದಿದೆ. ಅವರ ಧ್ಯೇಯ, ಅವರ ಸಮಾಜ ಚಟುವಟಿಕೆ ಇನ್ನು ಮುಂದುವರಿಯಲಿ. ಮಹರ್ಷಿ ವಾಲ್ಮೀಕಿ ಅವರ ಹೆಸರು ಅಜರಾಮರವಾಗಿ ಉಳಿಯಲಿ. ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಂತೆ ಇವತ್ತು karnataka ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಈ ಕುಟುಂಬ ಮಾಡಲಿ. ನಾವು ಇವತ್ತು ವಾಲ್ಮೀಕಿ ಜಯಂತಿ ಹಾರ್ದಿಕ ಶುಭಾಶಯಗಳನ್ನ ನನ್ನ ಆತ್ಮೀಯ ವೀಕ್ಷಕರಿಗೆ ಮತ್ತು ನನ್ನ ಬೆಂಬಲಿಗರಿಗೆ, ನನ್ನ ಹಿತೈಷಿಗಳಿಗೆ ನಾನು ಹೃತ್ಪೂರ್ವಕವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಸರ್ವರಿಗೂ ಒಳ್ಳೆಯದಾಗಲಿ. ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.